ಹಾರ್ಟಲ್ಲಿ ವೀಕ್ನೆಸ್ ಇರುತ್ತೆ ಗೊತ್ತಿರಲ್ಲ, ಇಲ್ಲ ಕಿಡ್ನಿಯಲ್ಲಿ ವೀಕ್ನೆಸ್ ಇರುತ್ತೆ ಗೊತ್ತಿರಲ್ಲ. ನೀರ್ ಯಾವಾಗ ತಗೋತಾ ಇರ್ತಾರೆ, ಮುಂಚೆ ಅವ್ರ ಕಿಡ್ನಿ ಚೆನ್ನಾಗಿದ್ದಾಗ ಅದು ನೀರು ದೇಹದಿಂದ ಹೊರಗೆ ಹಾಕ್ತಾ ಇರುತ್ತೆ. ಬಟ್ ಯಾವಾಗ ಅವ್ರ ಕಿಡ್ನಿ ವೈಫಲ್ಯತೆ ಸ್ಟಾರ್ಟ್ ಆಗಿದಾಗ ಗೊತ್ತಿರಲ್ಲ, ದೇಹದಲ್ಲಿ ಶೇಖರಣೆ ಆಗ್ತಾ ಇರುತ್ತೆ. ಒಂದಿನ ಅದು ಏನಿರುತ್ತೆ, ನೀರು ಜಾಸ್ತಿ ಆಗಿ ಉಸಿರಾಟಕ್ಕೆ ಸಮಸ್ಯೆ ಆಗಿ ನಮ್ಮ ಹತ್ರ ಬಂದ್ಬಿಡ್ತಾರೆ. ಇಲ್ಲ ಅನ್ಲೆಸ್ ನೀವೇನೋ ಫೀಲ್ಡ್ ಅಲ್ಲಿ ವರ್ಕ್ ಮಾಡಿ ಎಕ್ಸೆಸಿವ್ ಸ್ವೆಟಿಂಗ್ ಆಗ್ತಿಲ್ಲ, you are sports man or you are going to gym and you are sweating excessively, ಆ ಥರ ಇದ್ದಿದ್ದ ಸಂದರ್ಭದಲ್ಲಿ maybe you may have to drink little bit more water or electrolytes. ಕೆಲವೊಂದು ಇನ್ಫೆಕ್ಷನ್ ಪದೇ ಪದೇ ಆಗುವಂಥ ವ್ಯಕ್ತಿಗಳಲ್ಲಿ ಇರ್ಬೋದು, ಇಲ್ಲ ನಾನು ಹೇಳಿದಾಗ A D P K D ಅಂತ ಸಿಸ್ಟ್ ಕಾಯಿಲೆಗಳಲ್ಲಿ ಇರ್ಬೋದು. ಅದರ ಹೊರತಾಗಿ ಯೂಶಲಿ ನಾವು ಫ್ಲೂಯಿಡ್ಸ್ನ ರಿಸ್ಟ್ರಿಕ್ಟ್ ಮಾಡಬೇಕಾಗತ್ತೆ. ಒಂದು ನೋಷನ್ ಏನಿದೆ ಜನರಲಿ ತುಂಬಾ ಸಾಮಾನ್ಯವಾಗಿ ನಾವು ನೋಡ್ತೀವಿ, ಇದನ್ನು ಏನಾಗ್ತದೆ, ಆ, ನಮ್ಮ ಕಿಡ್ನಿಗೆ ಒಳ್ಳೇದು ಅಂತ ಬೆಳಗ್ಗೆ ಎದ್ದ ತಕ್ಷಣ ಕೆಲವರು ಒಂದು ಲೀಟರ್ ನೀರು ಕುಡಿತೀವಿ ಅಂತ ಸುಮಾರು ಜನ ಹೇಳೋದನ್ನು ಕೇಳಿದ್ದೀನಿ. ದಿನಕ್ಕೆ ನಾನು ಕಡಿಮೆ ಅಂದ್ರೂ ನಾಲ್ಕರಿಂದ ಐದು ಲೀಟರ್ ಕುಡಿತೀನಿ, ಎದ್ದ ತಕ್ಷಣ ನಾನು ಒಂದು ಲೀಟರ್ ನೀರು ಕುಡಿದ್ಬಿಡ್ತೀನಿ ಅಂತ ಹೇಳ್ತೀನಿ. ಈಗ ಏನಾಗಿದೆ, ಕೆಲವೊಮ್ಮೆ ನಾವು ಈ ಥರ ಪೇಷಂಟ್ಸಲ್ಲಿ ಉಸಿರಾಟಕ್ಕೆ ಸಮಸ್ಯೆ ಆಗ್ಬಿಟ್ಟು ಬಂದ್ಬಿಡ್ತಾರೆ ನಮಗೆ. ಸೊ ಇದರಲ್ಲಿ ಎರಡು ಸಾಮಾನ್ಯವಾಗಿ ಆಗಿರುವಂಥ ಪ್ರಾಬ್ಲಮ್ ಅಂದ್ರೆ, ಒಂದು ಇದ್ರ ಹಾರ್ಟಲ್ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಕಿಡ್ನಿಯಲ್ಲಿ ಪ್ರಾಬ್ಲಮ್ ಇರುತ್ತೆ. ಗೊತ್ತಿರೋದಿಲ್ಲ, ನೋಡಿರಲ್ಲ, ಚೆಕ್ ಮಾಡಿರಲ್ಲ. ಸೊ ಹಾಗಾಗಿ ಕಿಡ್ನಿ ಲೈಕ್ ಎಸ್ಪೆಷಲಿ ಡಯಾಬಿಟಿಕ್ಸ್ ಅಲ್ಲಿ ಸೊ ಚೆಕ್ ಮಾಡಿರಲ್ಲ, ಹಾರ್ಟಲ್ಲಿ ವೀಕ್ನೆಸ್ ಇರುತ್ತೆ ಗೊತ್ತಿರಲ್ಲ, ಇಲ್ಲ ಕಿಡ್ನಿಯಲ್ಲಿ ವೀಕ್ನೆಸ್ ಇರುತ್ತೆ ಗೊತ್ತಿರಲ್ಲ. ನೀರ್ ಯಾವಾಗ ತಗೋತಾ ಇರ್ತಾರೆ, ಮುಂಚೆ ಅವ್ರ ಕಿಡ್ನಿ ಚೆನ್ನಾಗಿದ್ದಾಗ ಅದು ನೀರು ದೇಹದಿಂದ ಹೊರಗೆ ಹಾಕ್ತಾ ಇರುತ್ತೆ. ಬಟ್ ಯಾವಾಗ ಅವ್ರ ಕಿಡ್ನಿ ವೈಫಲ್ಯತೆ ಸ್ಟಾರ್ಟ್ ಆಗಿದಾಗ ಗೊತ್ತಿರಲ್ಲ. ಸೊ ಕ್ರಮೇಣವಾಗಿ ನೀರು ಅಕ್ಯುಮುಲೇಟ್ ಆಗ್ತಾ ಇರುತ್ತೆ, ದೇಹದಲ್ಲಿ ಶೇಖರಣೆ ಆಗ್ತಾ ಇರುತ್ತೆ. ಒಂದಿನ ಅದು ಏನಿರುತ್ತೆ, ನೀರು ಜಾಸ್ತಿ ಆಗಿ ಉಸಿರಾಟಕ್ಕೆ ಸಮಸ್ಯೆ ಆಗಿ ನಮ್ಮ ಹತ್ರ ಬಂದ್ಬಿಡ್ತಾರೆ, ಇಲ್ಲ ಕಾಲಲ್ಲಿ ಊತ ಇದೆ ಅಂತ ಬರ್ತಾರೆ. ಹೀಗೆ ಬರುವಂತ ಸಾಧ್ಯತೆಗಳಿರುತ್ತೆ. ಸೊ ಸಜೆಸ್ಟ್ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, usually excessive water intake is not needed, but dehydration ಆಗೋದನ್ನು ಅವಾಯ್ಡ್ ಮಾಡ್ಬೇಕಾಗತ್ತೆ. ಅಂದ್ರೆ ನೀರ್ನ ನೀವು ತುಂಬಾ ಕಡಿಮೆನೂ ತಗೊಳ್ಳೋದು ಒಳ್ಳೇದಲ್ಲ. ಸೊ ಐಡಿಯಲಿ ನಾನು ಹೇಳ್ದ ಹಾಗೆ ಎರಡೂವರೆಯಿಂದ ಮೂರು ಮೂರುವರೆ ಲೀಟರ್ ಅಷ್ಟು ನೀರು ಸಾಮಾನ್ಯವಾಗಿ ಎಲ್ಲರಿಗೂ ದಿನಕ್ಕೆ ಸಾಕು. ಅನ್ಲೆಸ್ ನೀವೇನೋ ಫೀಲ್ಡಲ್ಲಿ ವರ್ಕ್ ಮಾಡಿ ಎಕ್ಸೆಸಿವ್ ಸ್ವೆಟಿಂಗ್ ಆಗ್ತಿಲ್ಲ, you are sports man or you are going to gym and you are sweating excessively, ಆ ಥರ ಇದ್ದಿದ್ದ ಸಂದರ್ಭದಲ್ಲಿ maybe you may have to drink little bit more water or electrolytes, but otherwise it is not needed. But most important ಇದರಲ್ಲಿ ಅಂದ್ರೆ, ನಿಮಗೆ ಕಿಡ್ನಿ ಸಮಸ್ಯೆ ಕಂಡು ಬಂದಿದ್ದಲ್ಲಿ definitely fluid restriction, unless there is a specific instruction. Maybe ಕೆಲವೊಂದು ಇನ್ಫೆಕ್ಷನ್ ಪದೇ ಪದೇ ಆಗುವಂಥ ವ್ಯಕ್ತಿಗಳಲ್ಲಿ ಇರ್ಬೋದು, ಇಲ್ಲ ನಾನು ಹೇಳಿದಾಗ A D P K D ಅಂತ ಸಿಸ್ಟ್ ಕಾಯಿಲೆಗಳಲ್ಲಿ ಇರ್ಬೋದು. ಅದರ ಹೊರತಾಗಿ ಯೂಶಲಿ ನಾವು ಫ್ಲೂಯಿಡ್ಸ್ನ ರಿಸ್ಟ್ರಿಕ್ಟ್ ಮಾಡಬೇಕಾಗತ್ತೆ. ಬಟ್ ಇದು it's will be a very specific instructions. But kidney ವೈಫಲ್ಯತೆ ಇದ್ದವರು definitely please contact your physician or nephrologist. ಎಷ್ಟು ನೀರು ಕುಡಿಬೇಕು ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ ಅವ್ರಿಗೆ.